ಹಾಯ್ ಹಲೋ ಫ್ರೆಂಡ್ಸ್, ತುಂಬ ದಿನ ಆಯಿತು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಇದು ನಮ್ಮನೆ ಮಹಾಲಯ ಅಮಾವಾಸ್ಯೆಯ ವಿಡಿಯೋ. ಪ್ಲೀಸ್ ಎಲ್ಲ ನಮ್ಮ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಕೆಲವು ಕಡೆ ಕೆಲವು ಥರ ಹಬ್ಬ ಮಾಡ್ತಾರೆ, ನಾವು ಸಿಹಿ ಅಂದರೆ ಕೆಲವರು ಖಾರ ಮಾಡ್ತಾರೆ, ನಾನ್ ವೆಜ್ಜು. ನಾವು ಫುಲ್ ಎಲ್ಲ ವೆಜ್ಜು, ನಾನ್ ವೆಜ್ ಏನೂ ಮಾಡಲ್ಲ. ಅಂದರೆ ಮೊದಲಿಂದ ನಡ್ಕೊಂಡು ಬಂದಿರತ್ತೆ, ಹೇಗೆ ನಡ್ಕೊಂಡು ಬಂದಿರುತ್ತೋ ಆ ಥರ. ನಾನೆಲ್ಲ ಎಲ್ಲ ವೆರೈಟಿ ಪಲ್ಯಗಳು, ಸೊಪ್ಪಿಂದು ತರಕಾರಿ ಪಲ್ಯ, ಕೋಸು ಪಲ್ಯ, ಈ ಥರ ಎಲ್ಲ ತರಕಾರಿದು ನಾಲ್ಕೈದು ಥರ ಪಲ್ಯ ಎಲ್ಲ ಮಾಡ್ತೀವಿ. ಎಲ್ಲ ನಮ್ಮ ಮಾವರು ಏಳು ಜನ, ಏಳು ಜನನೂ ಕೂಡ ನಮ್ಮ ಮಾವನ ಲಾಸ್ಟ್ನೇ ತಮ್ಮನ ಮನೆಯಲ್ಲಿ ಒಟ್ಟಿಗೆ ಸೇರಿ ಹಬ್ಬನ ಮಾಡ್ತೀವಿ. ತುಂಬಾ ಚೆನ್ನಾಗಿರತ್ತೆ. ನೀಟಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಆದಷ್ಟು ಸ್ವಲ್ಪ ಸ್ವಲ್ಪ ಕ್ಲಿಪ್ನ ಶೂಟ್ ಮಾಡ್ಕೊಂಡಿದ್ದೀನಿ. ಗ್ಯಾಸಲ್ಲಿ ಒಂದು ಸ್ವಲ್ಪ ಮಾಡ್ತಾಯಿದ್ವಿ. ಈ ಕಡೆ ನಮ್ಮ ಅತ್ತೆಯವರೆಲ್ಲ ಒಲೆಯಲ್ಲಿ ಸಾಂಬಾರು ಪಲ್ಯ ಎಲ್ಲ ಮಾಡ್ತಾಯಿದ್ರು, ಎಲ್ಲ ತರಕಾರಿ ಪಲ್ಯ. ನೋಡಿ ನಮ್ಮ ಅತ್ತೆಯವರು ಅಷ್ಟು ಏಳು ಜನ ಅತ್ತೆಯರು ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಇದ್ದಾರೆ. ಆರು ಜನ ಇದ್ದಾರೆ, ಒಬ್ರಿಗೆ ಹುಷಾರಿರಲಿಲ್ಲ, ಬಂದಿಲ್ಲ. ಫ್ಯಾಮಿಲಿ ಎಲ್ಲ ಈ ಥರ ಹಬ್ಬ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಪ್ಲೀಸ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮಗೂ ಪ್ರೋತ್ಸಾಹ ಮಾಡಿ ವಿಡಿಯೋ ಮಾಡಲಿಕ್ಕೆ. ನಮ್ಮ ಅತ್ತೆಯರಿಬ್ಬರು ಹೋಳಿಗೆ ಕಟ್ಟಿನ ಸಾಂಬಾರು ಮಾಡಲಿಕ್ಕೆಲ್ಲ ಹುರ್ಕೊತಿದ್ದಾರೆ. ವಾಯ್ಸ್ ಸ್ವಲ್ಪ ವಾಯ್ಸ್ ಸ್ವಲ್ಪ ಇದಾಗಿದೆ, ಕೆಮ್ಮು ಶೀತ ಆಗಿಬಿಟ್ಟಿದೆ. ನನ್ನ ಮಗ ಓಡಾಡ್ತಿದ್ದಾನೆ ಸಣ್ಣವನು. ಹೋಳಿಗೆ ಸಾಂಬಾರಿಗೆ ಹುರ್ಕೊತಾಯಿದ್ರು. ಸ್ವಲ್ಪ ಬೆಳಕಿರಲಿಲ್ಲ, ಕರೆಂಟು ಇದಾಗಿ ಹೋಗ್ಬಿಟ್ಟಿತ್ತು. ಅಂದರೆ ಗ್ಯಾಸ್ ಹತ್ರ ಕಿಟಕಿಲಿ, ಹಾಗಾಗಿ ಸ್ವಲ್ಪ ಬೆಳಕು ಕಡಿಮೆ. ನೋಡಿ ಅವ್ರ ಮನೇಲಿ ಒಂದು ಬೆಕ್ಕಿದೆ. ಇದು ನಮ್ಮ ಮನೆ ಪಕ್ಕದ ಮನೆಯೇ, ನಮ್ಮ ಅತ್ತೆಯವ್ರದ್ದು ಮನೆ. ಎಲ್ಲ ತರಕಾರಿ ಮಿಕ್ಸ್ ಪಲ್ಯ, ಅಂದರೆ ಎಲ್ಲ ಥರದ್ದು ತರಕಾರಿ ಹಾಕ್ತಾರೆ. ಬೀನ್ಸು, ಕಡಲೆಕಾಳು, ಬಟಾಣಿಕಾಳು, ಆಲೂಗಡ್ಡೆ, ಕ್ಯಾರೆಟು, ಕೋಸು, ನವಿಲುಕೋಸು, ಈ ಥರ ಎಲ್ಲ ತರಕಾರಿನೂ ಮಿಕ್ಸ್ ಮಾಡಿ ಒಂದು ಪಲ್ಯ ಮಾಡ್ತಾರೆ. ಎಲ್ಲ ಒಟ್ಟಿಗೆ ಈ ಥರ ಹಬ್ಬ ಮಾಡೋದು ತುಂಬಾ ಚೆನ್ನಾಗಿರತ್ತೆ. ಯಾರೆಲ್ಲ ಮನೆಗೆ ಈ ಥರ ಹಬ್ಬ ಮಾಡ್ತೀರಾ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಏನೂ ರೆಡಿಯಾಗಿಲ್ಲ, ಹಾಗೆ ಸ್ನಾನ ಮಾಡ್ಕೊಂಡು ಬಂದಿದ್ದೆ. ಎಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೆ, ದೊಡ್ಡ ಕೆಲಸ ಎಲ್ಲ ಆಲ್ಮೋಸ್ಟ್ ನಮ್ಮ ಅತ್ತೆಯವರೇ ಮಾಡಿಬಿಟ್ಟಿರ್ತಾರೆ.
ಇವರು ನಮ್ಮ ನಾಲ್ಕನೇ ಅತ್ತೆಯವರು. ಇವ್ರಿಗೆ ಗೊತ್ತಿಲ್ಲ ನಾವು ಏನು ವೀಡಿಯೋ ಮಾಡ್ತಾ ಇರೋದು. ಏನಕ್ಕೆ ವೀಡಿಯೋ ಮಾಡ್ತೀರಾ, ಏನಕ್ಕೆ ವೀಡಿಯೋ ಮಾಡ್ತೀರಾ ಅಂತ ಇದ್ದರು. ಅತ್ತೆ ಸುಮ್ಮನೆ ನೀವು ಹೇಗೆ ಅಡುಗೆ ಮಾಡ್ತೀರಾ ನೋಡೋಕ್ಕೆ ಅಂತ ಹೇಳ್ತಾ ಇದ್ದೆ. ಇನ್ನು ನನಗೆ ವೀಡಿಯೋ ಮಾಡ್ಕೊಳ್ಳಿಕ್ಕೆ ಯಾರೇನಂತಾರಪ್ಪ ಜನ, ಏನು ಯಾವಾಗ ನೋಡಿದ್ರು ಫೋನ್ ಇಟ್ಕೊಂಡಿರ್ತಾಳೆ ಅಂತಾರೆ ಅನ್ನೋ ಒಂದು ಮುಜುಗರ ಇನ್ನೂ ಇದೆ. ಅದನ್ನು ಬಿಟ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನೋಡಿರಿ, ಎಲ್ಲರೂ ಸೇರಿ ಕರ್ಗಡುಬು ತುಂಬ್ತಾರೆ. ತುಂಬ ಸಣ್ಣ ಸಣ್ಣದು ಮಾಡ್ತೀವಿ, ಕೆಲವ್ರು ದೊಡ್ಡದು ಮಾಡ್ತಾರೆ. ಸಣ್ಣದು ತುಂಬ ಚೆನ್ನಾಗಿರುತ್ತೆ, ಒಂದೇ ಬಾಯಿ ಒಂದೇ ಸಲ ಹಿಂಗೆ ತಿನ್ಬೋದು. ಅದ್ರಲ್ಲಿ ಜಾಸ್ತಿ ಹೂರಣ ತುಂಬ ಅವಶ್ಯಕತೆ ಇರೋಲ್ಲ, ತಿನ್ನೋಕೆ ಚೆನ್ನಾಗಿ ಅನಿಸುತ್ತೆ. ದೊಡ್ಡ ದೊಡ್ಡದಾದರೆ ಅದರಲ್ಲಿ ಹೂರಣನೇ ಜಾಸ್ತಿ ಇರುತ್ತೆ. ಮೂರು ಕೆ ಜಿ ಬೇಳೆ ಹಾಕಿದ್ವಿ, ಇಲ್ಲಾಂದರೂ ಒಂದು ಐನೂರು ಆರುನೂರು ಕ ಕರ್ಗಡುಬಾಗಿರತ್ತೆ ಒಂದು ಪುಟ್ಟಿ ತುಂಬ. ಇಲ್ಲೊಂದು ಸ್ವಲ್ಪ ಜನ ಕೂತ್ಕೊಂಡು ತುಂಬ ಉಜ್ಜೋದು ತುಂಬೋದು ಮಾಡ್ತಾಯಿದ್ರು. ಹಿರಿಯರ ಪೂಜೆ ಅಂದರೆ ಎಲ್ಲ ಫ್ಯಾಮಿಲಿ ಒಟ್ಟಾಗಿ ಅಜ್ಜ ಅಜ್ಜಿಗೆ ಎಡೆ ಹಾಕೋದು ತುಂಬಾ ಚೆನ್ನಾಗಿರತ್ತೆ. ಇವರು ತುಂಬಿಕೊಡ್ತಾಯಿದ್ರು, ಅಷ್ಟರೊಳಗಡೆ ನಮ್ಮ ಸಣ್ಣತ್ತೆ ಕರೀತಾ ಇದ್ದರು. ಇವರು ಲಾಸ್ಟ್ನೇವರು. ಅಷ್ಟರೊಳಗಡೆ ನಾನು ಸ ಸ್ವಲ್ಪ ವೀಡಿಯೋ ಮಾಡ್ತಾ ಇದ್ದೆ. ನಮ್ಮ ಕಡೆ ಯಾವಾಗಲೂ ನಾವು ನಾನ್ ವೆಜ್ ಮಾಡಲ್ಲ, ಸಿಹಿನೇ ಮಾಡೋದು. ಅದಕ್ಕೋಸ್ಕರ ಬೇಳೆ ಹಾಕಿ ಸ್ವಲ್ಪ ಪಾಯಸನೂ ಮಾಡಿರ್ತಾರೆ, ಅದ್ರ ಜೊತೆ ಬೇಳೆನೂ ಹಾಕಿ ಕರ್ಗಡುಬು ಮಾಡ್ತಾರೆ. ತುಂಬ ಜನ ಅಲ್ವಾ, ಅದಕ್ಕೋಸ್ಕರ ಹೋಳಿಗೆ ಆದರೆ ಮಾಡ್ಲಿಕ್ಕೆ ಚೆನ್ನಾಗಲ್ಲ ಅಂತ ಈ ಥರ ಕರ್ಗಡುಬು ಮಾಡ್ತಾರೆ. ನೆಕ್ಸ್ಟ್ ಇವಾಗ ನಾವು ಗಂಗೆ ಪೂಜೆ ಮಾಡ್ಕೊಂಬರೋಣ ಅಂತ ಹೋದ್ವಿ. ಮನೆ ಹತ್ರ ಚಾನಲ್ ಇದೆ, ಅದು ಸ್ವಲ್ಪ ಹಾಳಾಗ್ಬಿಟ್ಟಿದೆ. ಅದಕ್ಕೋಸ್ಕರ ನಮ್ಮ ಮನೆಯಿಂದ ಒಂದು ಬೋರ್ವೆಲ್ ಇದೆ ರೋಡಲ್ಲಿ, ಬೋರ್ವೆಲ್ಲಲ್ಲಿ ನೀರು ಹೊಡೆದು ತುಂಬಿಟ್ಟು ಕೇರ್ನೆಲ್ಲ ಪೂಜೆ ಮಾಡಿಕೊಂಡು ಗಂಗೆ ತಗೊಂಡು ಮನೆಗೆ ಬಂದು ಇಟ್ಟು ಪೂಜೆ ಮಾಡ್ತೀವಿ. ಎಲ್ಲ ವೆರೈಟೀಸ್ ಜೋಡಿಸಿಟ್ಕೊಂಡಿದ್ವಿ. ಇವರೇ ನಮ್ಮ ಅಜ್ಜ ಅಜ್ಜಿ ಅಂದರೆ ನಮ್ಮ ಅತ್ತೆ ಮಾವ ಇದಾರಲ್ಲ, ಅವ್ರ ಅತ್ತೆ ಮಾವ, ನಮ್ಮ ಮಾವನ ಅಪ್ಪ ಅಮ್ಮ. ಅಷ್ಟರೊಳಗಡೆ ನಾವು ಗಂಗೆ ಪೂಜೆ ಮಾಡ್ಕೊಂಡು ಬಂದ್ವಿ. ಎಲ್ಲ ಜೋಡಿಸಿದ್ದಾರೆ. ಗಂಗೆ ಎಲ್ಲ ತಂದಿಟ್ಟಿವಿ. ಅದಕ್ಕೆ ಹೂವಿನ ಅಲಂಕಾರ, ಒಂದು ಗ ಒಂದು ಒಂದು ಗಂಡು ಒಂದು ಹೆಣ್ಣು, ಇನ್ನೊಂದು ಗಂಗೆ, ಮೂರು ಇಟ್ಟು ಹೂ ಅದಕ್ಕೆಲ್ಲ ಅಲಂಕಾರ ಮಾಡಿ ಒಂಬತ್ತು ಎಡೆ ಹಾಕ್ತಿದ್ದಾರೆ. ನಮ್ಮ ಮನೆಯವರು ಮತ್ತು ನಮ್ಮ ಭಾವ ಹಾಕ್ತಿದ್ದಾರೆ. ಎಲ್ಲ ಫುಲ್ ಸೀನೆ. ಮತ್ತು ಅವರು ಅವ್ರಿಗೇನಿಷ್ಟ ಅಡಿಕೆ ಎಲೆ, ಮತ್ತು ಅಜ್ಜ ಡ್ರಿಂಕ್ಸ್ ತಗೊತಿದ್ರು, ಅದನ್ನು ಕೂಡ ಇಡ್ತಾರೆ. ಬೀಡಿ, ಪೊಟ್ಟಣ ಅವ್ರೇನು ಯೂಸ್ ಮಾಡ್ತಾರೋ ಎಲ್ಲದನ್ನು ಇಡ್ತಾರೆ. ಮನೆ ಫುಲ್ಲು ಧೂಪ ಹಾಕ್ಬಿಟ್ಟಿದ್ರು, ಹಂಗಾಗಿ ಫುಲ್ಲು ಹೊಗೆ ಆಗ್ಬಿಟ್ಟಿತ್ತು ಮನೆಯೆಲ್ಲ. ಅದರಲ್ಲೇ ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ನಮ್ಮ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ. ಫೈನಲಿ ಎಲ್ಲ ಎಡೆ ಹಾಕಿ ಪೂಜೆ ಎಲ್ಲ ಮಾಡಾಯಿತು. ಎಲ್ಲ ಇಡೀ ಫ್ಯಾಮಿಲಿ ಎಲ್ಲರೂ ಪೂಜೆ ಮಾಡಿದ್ವಿ. ಲಾಸ್ಟಲ್ಲಿ ಊಟ ಮಾಡಿದ್ವಿ. ಹೀಗಿತ್ತು ನಮ್ಮ ವೀಡಿಯೋ. ಪ್ಲೀಸ್ ಒಂದು ಲೈಕ್, ಕಮೆಂಟ್ಸ್. Thank you.